ಬಟ್ ಹಿಂಗ ಯಾರ ಕೈಲ್ ಬಿ ಫೋನ್ ನಂಬರ್ದು ಹಚ್ಲಕ್ ಹೋಗಲ್ ನೋಡ್ರಿ ನಾ. ಮತ್ ನಮ್ಮ ಮನ್ಯಾಗ ಸೊಡ್ಡ ತೊಗೊಂಡ್ ಹಿಂಬಳಿ ಹತ್ತಾವ್ರಿ ನಮಗ.
ಸರ್, ಸಾರಿ, ನಾ ಅಂತ ಫೋನ್ ಎಲ್ಲೂ ಕೊಟ್ಟಿಲ್ಲ ನೀವು. ನಾ ಯಾರಂತ ಗೊತ್ತಿಲ್ಲ ನನಗೆ. ನಾ ಯಾಕ್ ಕೊಡ್ಲಿ ನಿಮ್ಗ?
ನೀವ್ ಎಷ್ಟನೇ ಓದಿರ್ರಿ ನೀವು?
ನಾನು PG ಮುಗಿಸೀನಿ.
ಮುಗ್ಸಿರಿ, ಮತ್ತೆ ಹೆಂಗ್ ಹಚ್ ಫೋನ್ ಯಾರಿಗ ಹಚ್ಬೇಕ ಯಾರಿಗೆಲ್ಲ ಗೊತ್ತಾಗಲ್ದ.
ಸರ್, ಒಂದ್ ಸೆಕೆಂಡ್. ಫೋನ್ ಯಾರಿಗೆ ಹಚ್ಬೇಕು ಯಾರಿಗಿಲ್ಲ ಅಂತ ಹೇಳಿ ನಿಮ್ಗೂ ಗೊತ್ತದ. ರಾತ್ರಿ 12 1ಕ್ಕೆ ಯಾರು ಕಾಲ್ ಮಾಡ್ರಿ ನಿಮ್ಗ? ಈ ನಂಬರ್ ಇಲ್ಲ ಅಂತ ನಾ ಯಾರಿಗೂ ಕಾಲ್ ಮಾಡಿಲ್ಲ. ನನ್ ತಲಿ ಬಲ್ಲಿ ಇದ್ದಿತ್ ಮೊಬೈಲ್. ನಾವು ರಾತ್ರಿ 9 ಗಂಟೆಗೆ ಮಕ್ಕೊಂತೀವಿ. ಯಾರು ಕಾಲ್ ಮಾಡ್ರಿ 1 ಗಂಟೆಗೆ
ಈಕಿ ತಲೆ ಹೊಡ್ತಾಳಪ್ಪ, ಸೀರಿಯಸ್ ಸೀರಿಯಸ್ ಆಕಿ ಮೊದ್ಲೇ.
भाई मारो मुझे, मारो मारो मुझे, मारो मारो। नहीं, ये मजाक हो रहा है, एक सेकंड यार, मजाक हो रहा है। नहीं।
ಕಾಲರ್ ಚೆಕ್ ಮಾಡಿ ಹೇಳ್ತೀನಿ. ನನಗ್ ಗೊತ್ತಿಲ್ಲ, ನಾವಂತೂ ಮಾಡಿಲ್ಲ.
ಚೆಕ್ ಮಾಡಷ್ಟ್ ನಂಬಲ್ಲಿ ಟೈಮ್ ಇಲ್ಲ ರೀ ಮೇಡಮ್. ಇನ್ನೊಂದ್ಸತಿ ರೀ, ಇದು ವಾರ್ನಿಂಗ್ ಮಾಡತ್ತೀವಿ ನೋಡ್ರಿ ನಿಮಗ್ ನಾವು.
ಇಲ್ಲ ಅಂತ
रुको जरा, सबर करो। बोला धक्का बुक्की नहीं करने का, आराम से लेने का। हाँ।
ನಮಸ್ಕಾರ ಎಲ್ಲ ನಮ್ಮರಿ, ನಾನು ನಿಮ್ಮ ಪ್ರೀತಿಯ Pawan Kannadiga.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
ಇವತ್ತು ಏನಾರ ಸ್ಪೆಷಲ್ ಅಂತಂದ್ರ ನಂದು ಫ್ರೆಂಡ್ ಒಬ್ಬಾಕಿ ರೇಖಾ ಅಂತೇಳಿ, ಆಕಿಗೆ PRANK ಕಾಲ್ ಮಾಡ್ಬೇಕಂತ ಹೇಳಿ ಕುಂತಿದ್ದೆ. ಭಾಳ ದಿನ ಆಯ್ತು PRANK ಮಾಡಮ್ PRANK ಮಾಡಮಲ್ಲದ್ದೆ, ಯೂಟ್ಯೂಬ್ ಕಡೆಯಿಂದ PRANK ಮಾಡಕ್ ಆಗಲ್ದು. ಸೊ ಫಸ್ಟ್ ಕಾಲು ನಮ್ಮ ಫ್ರೆಂಡ್, ಬೆಸ್ಟ್ ಫ್ರೆಂಡ್ ಅಂತ ರೇಖಾ, ಆಕಿಗೆ ಮಾಡಾರ ಅಂತ ಹೇಳದೆ ಕಾಲ್ ನೋಡಮ್. ನನ್ ಕೈಲಿ ಆಕಿ ನಾನು ಫೋನ್ ಇಡ್ತಾಳ ನನ್ನ ವಾಯ್ಸ್ ಮೇಲೆ, ಮತ್ತೂ ಟ್ರೈ ಮಾಡೋಣ. ಹಲೋ,
ಹಾ, ಹಲೋ,
ಯಾರು?
ನೀವ್ಯಾರು?
ಮಾರ್ನಿಂಗ್ ಕಾಲ್ ಬಂದಿತ್ತು ಆ ಕಡೆಯಿಂದ.
ಮಾರ್ನಿಂಗ್ ಕಾಲ್ ಬಂದಿತ್ತಾ?
ಯಪ್ಪ,
ಇಲ್ಲ
ಆ
ಇಲ್ಲ.
ಬಂದಿತ್ತು, ನೀವೇ ಮಾಡಿದ್ರಲ್ಲ.
ನಾವಾ ಮಾರ್ನಿಂಗ್ ಕಾಲೇ ಮಾಡಿಲ್ಲ ನಾನು ಬೇರೆ ನಂಬರ್ಗೆ. ಯಾವ
ಬಂದಿತ್ತು, ಬಂದಿದ್ದಂತಾನೆ ನಾವು ಮಾಡಿದ್ದೆ ಈಗ.
ಎಲ್ಲಿ ಮಾತಾಡ್ತಿರೋದು?
ನೀವೆಲ್ಲಿಂದ ಮಾತಾಡೋದು?
ನಾವು ಬಸವ ಕಲ್ಯಾಣ.
ಸಗಲೇನು?
ಬಸವ ಕಲ್ಯಾಣ.
ನಾವು ಗುಲ್ಬರ್ಗಲ್ಲಿಂದ ಮಾತಾಡ್ತೀವಿ.
ಅದೇ ರೀ, ಯಾರು ಗುಲ್ಬರ್ಗದಿಂದ ಮಾತಾಡ್ತೀರಿ?
ಮನುಷ್ಯರ್ರಿ, ಎರಡ್ ಕಲಿ ಮನುಷ್ಯರ್ ಇರ್ತಾರ, ಮತ್ತೆ ಯಾರು ಇರ್ತಾರ?
ಯಾರ್ ಜೊತೆ ಮಾತಾಡ್ತಿದ್ರು? ಎಕ್ದಮ್ ಮಾತ್ ಕೇಳಿಂದ ಅದ ಯಾರಂತ ಗೊತ್ತಾಗ್ತಿಲ್ಲ. ಯಾರಿಗ್ ಕಾಲ್ ಮಾಡ್ಬೇಕಂತ ಮಾಡಿದ್ರಿ?
ಅಲ್ರಿ ಮೇಡಮ್, ಇದು ನಂಬರ್ ಮಾರ್ನಿಂಗ್ ಕಾಲ್ ಬಂದಿತ್ತು.
ಇಲ್ಲ ರೀ ಸರ್, ನಾವ್ ಮಾಡಿಲ್ಲ ಅಂತ ಹೇಳ್ತಿರೋದು ನಿಮ್ಗೆ ಈ ನಂಬರ್ ಕಾಲ್.
ಬಂದಿತ್ತು ಅಂತ ಹೇಳ ನಾವ್ ಮಾಡಿವಪ್ಪ ಈಗ.
ಅದೇ ನೀವ್ ಮಾಡಿಲ್ಲ, ಯಾರಂತ ಕೇಳ್ತಿರೋದು ಅದೇ.
ಅದೇ ನಾ ಕೇಳ್ತಾ ಇರೋದ್ ನೀವ್ ಯಾರಂತ.
ನೀವ್ ಮಾಡ್ರಿ, ನೀವೇ ಮಾಡ್ರಿ, ನೀವೇ ಕೇಳ್ತೀರಿ ಏನ? ನಾವ್ ಕೇಳಿದ್ರೆ ಆಗ್ತದ ಮಾಡ್ರಿ. ನೋಡ್ತಿದ್ದೀನ್ರಿ, ಯಾರಂತ ಗೊತ್ತಾಗ್ಲಿಲ್ಲ ನನಗ. ನಾನ್ ಯಾರ ಫೋನಿಗೂ ಹಚ್ಚಿಲ್ಲ, ಬೇರೆಯವ್ರಿಗೂ ಕೊಟ್ಟಿಲ್ಲ.
ಹಿಂಗೆಲ್ಲಾ ಹಚ್ಚಕ್ ಹೋಗ್ಬೇಡ್ರಪ್ಪ, ನಮ್ ಮನ್ಯಾಗೆಲ್ಲ ನಮ್ ತಮ್ದೇರೆಲ್ಲಾ ಇರ್ತಾರ.
ಯಾರಾಗಿರ್ಲಿಕ್ ನಮ್ಗೇನ್ ಮಾಡ್ತದ್ರಿ? ನಾ ಹಚ್ಚಿರ್ ಯಾರ
ಆ ಈಕಿ ಫುಲ್ ಬೆಂಕಿ ಫೋನ್. ಏನಂದ್ರಿ ಮೇಡಮ್? ಏನಂದ್ರಿ?
ನಾ ಖುನ ಹಿಡ್ದಿಲ್ರಿ ನಿಮಗ.
ಮತ್ ಖುನ ಇಲ್ಲಲ್ದೆ ನಮ್ ಫೋನ್ ಹೆಂಗ್ ಹಚ್ಚದ್ರಿ ನೀವು?
ನನಗ್ ಗೊತ್ತಿಲ್ರಿ ನೀವ್ ಯಾರಂತ, ನಂಬರ್ ಸೇವ್ ಇಲ್ಲ ನನ್ ಕಡೆ.
ಅಕ್ಕೋರಿಗೆ ನಗತಿರ್ಲ ರೀ ಮತ್ತ.
ನಂಗ್ ಗೊತ್ತಿಲ್ಲ ಅಂತ ಹೇಳ್ತಿರೋದಷ್ಟೇ. ಹೇಳ್ರಿ, ಗೊತ್ತಾಗ್ಲಿಲ್ಲ ನಮಗ್ ನೀವ್ ಯಾರಿದ್ರ ಅಂತ ಹೇಳಿ ಕಾಲ್ ಮಾಡಿಲ್ಲ ಸುಮ್ನೆ.
ಗೊತ್ತಾಗ ವಿಷಯ ಅಲ್ರಿ ಮೇಡಮ್ ಇದು. ಫೋನ್ ಹಾಕಿ ಕೇಳ. ಯಪ್ಪೋ ಬೆಂಕಿ. ಅದ್ರಾಗ ನಾ ಫಸ್ಟ್ ತಪ್ಪು ಮಾಡಿದೆ, ರೆಕಾರ್ಡ್ ಮಾಡ್ಕೋಬೇಕಲ್ಲ, ರೆಕಾರ್ಡೇ ಮಾಡ್ಕೊಂಡಿಲ್ಲ.
ಹಲೋ.
ಹಲೋ.
ಯಾರಿದ್ರಿ?
ನೀವ್ ಯಾರಿದ್ದೀರಿ ಅಪ್ಪ? ನೀವೇ ಕೇಳತ್ತಾರ ನಮಗೆ ಯಾರಿದ್ದೀರಿ ಯಾರಿದ್ದೀರಿ ಅಂತಿರಲ್ಲ.
ಸಾರಿ ಸರ್, ರಾಂಗ್ ನಂಬರ್, ನಾವ್ ಹಚ್ಚಿಲ್ಲ.
ಓ, ರಾಂಗ್ ನಂಬರ್ ಇಲ್ರಿ, ಕರೆಕ್ಟ್ ನಂಬರ್ ಅದ ಅದು.
ಯಾರ್ ಕೊಟ್ರಿ?
ಎರಡ್ ಕಲಿ ಮನುಷ್ಯರ್ ಕೊಡ್ತಾರ್ರಿ ಮೇಡಮ್. ನೀವ್ ಯಾಕ್ರಿ ಮೇಡಮ್ ಯಾ ಸಿಕ್ಕಿನವ್ರ ಕೈದಾಗ ಫೋನ್ ನಂಬರ್ ಯಾಕೆ ಕೊಡ್ತೀರಿ ನೀವು? ಸಿಕ್ಕಿನವ್ರ ಫೋನ್ ಲಿಂದ ಫೋನ್ ಹಚ್ತಿರಲ್ಲ, ಅಂಜಿಕೆ ಇಲ್ಲೇನ್ರಿ ನಿಮಗ?
ಯಾರ್ ಹಚ್ಚಿರ?
ನಿಮಗ ಅಂಜಿಕೆ ಇಲ್ಲೇನ್ರಿ ನಿಮಗ?
ನಮಗ ಅಂಜಿಕೆ ಅದ. ಯಾರ್ ಹಚ್ಚಿರ? ನಂಬರ್ ಫೋನ್ ಇರ್ಲಿಕ್ಕೆ ಮತ್ತೊಬ್ಬ ಫೋನ್ ತೊಗೊಂಡ್ ನಾವೇ ಹಚ್ಚಮಿ.
ಮತ್ ನೀವ್ ಹಚ್ಚಿಲ್ಲತ್ತೀರಿ, ಮತ್ ಯಾರ್ ಹಚ್ದ್ರು? ನಿಮ್ ನಂಬರ್ ಲಿಂದ ಹಚ್ಚಾರ.
ನಮ್ ನಂಬರ್ಲಿಂದ?
ಇದು ಯಾರ್ದದ ರೀ ನಂಬರ್?
ಯಾರೋ ಇದ್ರ ಪರಿಚಯ ಇದ್ರ ನನಗ್ ಕನ್ಫ್ಯೂಸ್ ಮಾಡತ್ತೀರಿ, ನಿಮ್ ಹೆಸರು ಹೇಳ್ರಿ.
ಏನ್ರಿ, ಯಾರ್ ಪರಿಚಯ ಇದ್ದವ್ರ ರೀ ನಿಮಗ?
ನೀವೇ.
ನಾ ಪರಿಚಯ ಇದ್ದಾರಿ ನಿಮ್ಗ?
ನೀವು ಪರಿಚಯ ಇಲ್ಲ, ಬಟ್ ಅಂದ್ರೆ ಇದು ನಾವಂತೂ ಕಾಲ್ ಮಾಡಿಲ್ಲ, ನನ್ ಫೋನ್ ಅಂತೂ ಯಾರು ತಗೊಂಡಿಲ್ಲ, ಗೊತ್ತಿಲ್ಲ.
ಫೋನ್ ಯಾರಿಗ್ ಕೊಟ್ಟಿಲ್ಲ ಅಂದ್ರ ನೀವು ಮಾಡಿಲ್ಲತ್ತೀರಿ, ಮತ್ತೆ ಯಾರ್ ಮಾಡಿದ್ರ ಮ್ಯಾಗಿಂದ?
ಯಾರ್ ಮಾಡಿದ್ರ ಅಂತ ಹೇಳಿ ನಾನ್ ನಿಮ್ದು ಕಾಂಟ್ಯಾಕ್ಟ್ ನಂಬರ್ ಇದ್ರಲ್ಲಿ ಟ್ರೂ ಕಾಲರ್ ಚೆಕ್ ಮಾಡಿ ಹೇಳ್ತೀನಿ. ನನಗ್ ಗೊತ್ತಿಲ್ಲ, ನಾವು
ಚೆಕ್ ಮಾಡಷ್ಟ್ ನಂಬಲ್ ಟೈಮ್ ಇಲ್ಲ ರೀ ಮೇಡಮ್. ಇನ್ನೊಂದ್ಸತಿ ರೀ, ಇದು ವಾರ್ನಿಂಗ್ ಮಾಡತ್ತೀವಿ ನೋಡ್ರಿ ನಿಮಗ್ ನಾವು.
ವಾರ್ನಿಂಗ್ ಮಾಡತ್ತೀರಿ, ಮಾಡ್ಕೊರಿ.
ಮಾಡ್ಕೋತೀವ್ರಿ ನಾವ್, ಮಾಡ್ಕೋತೀವಿ. ಇನ್ನೊಂದ್ಸತಿ ಹಿಂಗ ಫೋನ್ಗಿನ್ ಹಚ್ಚಕ್ ಬರ್ಬಾ ನೋಡ್ರಿ. ನಮ್ ಮನೇನ ನಮ್ಮ ಅವ್ರ ಮತ್ ಸೊಟ್ಟ ತೊಗೊಂಡ್ ಮನೆ ಹತ್ತಾರ ನಮಗ.
ನಿಮ್ಮ ಅವ್ವ ಎಲ್ಲಿ, ಯಾವ ಊರು? ಗುಲ್ಬರ್ಗಾನಾ?
ಗುಲ್ಬರ್ಗ.
Sorry sir, wrong number ಅಂತ ಹೇಳ್ತೀನಿ.
ಓ, ರಾಂಗ್ ನಂಬರ್ ಇಲ್ರಿ ಮೇಡಮ್, ಕರೆಕ್ಟ್ ಅದ ಅದು.
ಮತ್ತ್ ಕರೆಕ್ಟ್
ಕರೆಕ್ಟ್ ನಂಬರ್ ಅದ ರೀ ಇದು.
ಕರೆಕ್ಟ್ ನಂಬರ್ ಅದ ರೀ, ಬಟ್ ಅಂದ್ರ ನಾವ್ ಹಚ್ಚಿಲ್ಲ ಅಂತ ಹೇಳ್ತೀನಿ. ನೀವೇ ನನಗ್ ಫೋನ್ ಹಚ್ಚಿರಿ, ಫಸ್ಟ್ ಟೈಮ್ ನಂಬರ್ ಬರೋದು.
ಯಾರ್ ಹಚ್ಚಾರ ಅನ್ಬೇಕ್ರಿ ಫೋನ್?
ಗೊತ್ತಿಲ್ರಿ, ಮಿಸ್ಟೇಕ್ ಆಗಿನ ಬಂದಿರ್ತು.
ನೀವು
ಮಿಸ್ಟೇಕ್ ಆಗಿ ಯಾರಿಗೂ ಗೊತ್ತಿಲ್ಲ.
ನೀವು 24 ಗಂಟೆ ಫೋನ್ ಮಾತಾಡ್ಕೊತಿರ್ತೀರಿ, ಯಾರಿಗ್ ಮಾತಾಡ್ತೀರ ಅಂಬ ಗೊತ್ತಾಗಲ್ಲ ನಿಮ್ಗ. ಎಲ್ಲಿಗ್ ಹತ್ತದಲ್ಲತ್ತೀರಿ ಫೋನ್?
ಪವನ್ ಇದೇನ್?
ಯಾವ ಪವನ್ ರೀ ಮತ್ತ?
ಪವನ್.
ಕನ್ನಡಿಗ.
ಏ, ಯಾವ ಪವನ್ ಗಿವನ್ ಗೊತ್ತಿಲ್ಲಪ್ಪ ನಮಗ. ನೀವ್ ಎಲ್ಲಿಂದ ಮಾತಾಡತ್ತೀರಿ?
ಸರ್, ನಮ್ದು ಊರ ಪ್ರಾಪರ್ ನಾವ್ ಬಸವ ಕಲ್ಯಾಣದವ್ರು. ನಮಗ ಇದು ನಂಬರ್ ಗೊತ್ತಿಲ್ಲ. ಇದು ಫಸ್ಟ್ ಟೈಮ್ ನಂಬರ್ ಬಂದದ ನಿಮ್ದು ನಮ್ಮ ಹತ್ರ.
ನಿಮ್ ಪ್ರಾಪರ್ ಬಸವ ಕಲ್ಯಾಣ. ಬಸವ ಕಲ್ಯಾಣದಾಗ ಎಲ್ಲಿರ್ತೀರಿ ಹೇಳ್ರಿ?
ಆ?
ಬಸವ ಕಲ್ಯಾಣದಾಗ ಎಲ್ಲಿರ್ತೀರಿ ಹೇಳ್ರಿ?
ಒಂದ್ ಚಿಕ್ಕದೊಂದ್ ಹಳ್ಳಿ ಬರ್ತದ ನೋಡ್ರಿ ಅಲ್ಲಿ, ಚಿಕ್ಕನಾಗವಾಡಿ ಅಂತ.
ಬಸವ ಕಲ್ಯಾಣ ಅಂತೀರಿ, ಮತ್ತ ಚಿಕ್ಕ ಹಳ್ಳಿ ಬರ್ತದಂತೀರಿ, ದೊಡ್ಡದ್ ಹಳ್ಳಿ ಬರ್ತದಂತೀರಿ, ಯಾವ್ದ್ ಯಾವ್ದ್ ಹೇಳ್ತೀರಿ ಮೇಡಮ್ ನೀವು?
ಹೌದ್ರಿ, ಯಾರೋ ಇದ್ದೀರಿ ನಮಗ್ ಬರ್ತಿದ್ದಾರೆ. Sorry sir, wrong number.
ಓ ಮೇಡಮ್, ರಾಂಗ್ ನಂಬರ್ ಅಲ್ರಿ ಇದು, ಕರೆಕ್ಟ್ ನಂಬರ್. ಗೊತ್ತದಂತ ಫೋನ್ ಹಚ್ಚಿನ. ರಾಂಗ್ ನಂಬರ್ ಇದ್ರ ಫೋನ್ ಹತ್ತಿದಿಲ್ಲ ಇದು. ಕರೆಕ್ಟ್ ನಂಬರ್ ಅಂತ ಫೋನ್ ಹತ್ತದ.
ಸಾರಿ, ನೀವು ಗುಲ್ಬರ್ಗದಾಗ ಎಲ್ಲಿ ಇರ್ತೀರಿ? ಹ್ಞೂನ್ರಿ.
ಬಟ್ ಹಿಂಗ್ ಯಾರ್ ಕೈಲ್ ಬಿ ಫೋನ್ ನಂಬರ್ದು ಹಚ್ಲಕ್ ಹೋಗಲ್ ನೋಡ್ರಿ ನಾ. ಮತ್ ನಮ್ ಮನ್ಯಾಗ ಸೊಡ್ಡ ತೊಗೊಂಡ್ ಹಿಂಬಳಿ ಹತ್ತವ್ರಿ ನಮಗ.
ಬರೀ ಇಂಥದೆಯಾ?
ಸರ್, ಸರ್, ಸಾರಿ, ನಾ ಫೋನ್ ಎಲ್ಲೂ ಕೊಟ್ಟಿಲ್ಲ. ನೀವ್ ಯಾರಂತ ಗೊತ್ತಿಲ್ಲ ನಂಗೆ. ನಾ ಯಾಕ್ ಕೊಟ್ಟಿಲ್ಲ ನಿಮ್ಗ?
ಹಚ್ಚಿರ್ಲಾ ರೀ, ಹಚ್ಚಿರ್ಲಾ ರೀ.
ಯಾರ್ ಹತ್ತಿರ ಒಂದ್ಸತಿ ಯಾವಾಗ ಹಚ್ಚಿರಿ? ಏನಮ್ಮ?
ಆ ಕಡೆಯಿಂದ ಬಂದಿತ್ತು ಫೋನು.
ಯಾಕಂತ ಬರ್ತದ? ಎಷ್ಟಕ್ಕೆ ಬರ್ತದ? ಯಾವ ಟೈಮಿಗೆ ಬಂದದ? ಇವತ್ತ ಯಾವಾಗ ಹಚ್ಚಿದ ಹೇಳ್ರಿ, ಟೈಮಿಂಗ್ ಹೇಳ್ರಿ.
ನೈಟು 1 ಗಂಟೆಗೇನ್ ಬಂದಿತ್ತು ನೋಡ್ರಿ.
ನೈಟ್ 1 ಗಂಟೆಗೆ ಬರ್ಲಕ್ಕೆ ಹುಚ್ಚಿರ್ತದ ಅದಕ್ಕ. ನೈಟ್ 1 ಗಂಟೆಗ 2 ಗಂಟೆಗ ಯಾರು ಕಾಲ್ ಮಾಡಿಲ್ಲ ಈ ಫೋನಿಲ್ಲಿ. ಸುಳ್ ಸುಳ್ಳೆ ಅನ್ಬೇಡ್ರಿ.
ಸುಳ್ಳು ಸುಳ್ಳೆಲ್ಲ ರೀ, ಬಂದಿತ್ತಂತೇಳಿ ಫೋನ್ ಮಾಡಿ. ನಿಮ್ ನಂಬರ್ ನಮಗ್ ಎಲ್ಲಿ ಸಿಗ್ತದ ಹೇಳ್ರಿ?
रुको जरा, सबर करो, बोला
ಸಿಕ್ಕಿರ್ಬೋದು, ಒಂದ್ ನಂಬರ್ಗೆ ಯಾಕೆ ಮಾಡಿದ್ರೆ
ಹೆಂಗ್ ಯಾಪ್ ಮಾಡ್ತಾರ್ರಿ?
धक्का मुक्की नहीं करने का, आराम से लेने का।
ಹೆಂಗ್ ಯಾಪ್ ಮಾಡ್ತಾರ ಅಲ್ರಿ ಮೇಡಮ್? ಅಲ್ಲ, ಹೆಂಗ್ ಮಾತಾಡ್ತಾರ? ನೀವ್ ಎಷ್ಟನೇ ಕಲ್ತಿರ್ರಿ ಸಾಲಿ?
ಸರ್, ನಿಮ್ ಹೆಸರು ಏನದ ಹೇಳ್ರಿ.
ನನ್ನ ಹೆಸರ ಅಭಿಷೇಕ್ ಅಂತ.
ಹ್ಮ್. ಅಭಿಷೇಕ್ ಅಂತ.
ಹಾ, ನನ್ನ ಹೆಸರು ತೊಳಿ ತೊಳ್ಕೊಂಡ್ ಕುಡಿತಿ. ನನ್ನ ಹೆಸರು ತೊಳಿ ತೊಳ್ಕೊಂಡ್ ಕುಡಿತೀರಿ.
ತಗೊಂಡ್ ಕುಡಿಯಲ್ಲ, ಹೇಳತ್ತೀವಲ್ಲ ರಾಂಗ್ ನಂಬರ್ ಅಂತ ಹೇಳಿ.
ರಾಂಗ್ ನಂಬರ್ ಅಲ್ರಿ ಮೇಡಮ್ ಇದು.
ಕಾಲೇ ಮಾಡಿಲ್ಲ, ಕಾಲೇ ಮಾಡಿಲ್ಲ.
ನೀವ್ ಎಷ್ಟನೇ ಓದಿರ್ರಿ ನೀವು?
ನಾನು PG ಮುಗ್ಸೀನಿ.
ಮುಗ್ಸಿರಿ, ಮತ್ತೆ ಹೆಂಗ್ ಹಚ್ ಫೋನ್ ಯಾರಿಗ ಹಚ್ಬೇಕ ಯಾರಿಗೆಲ್ಲ ಗೊತ್ತಾಗಲ್ದ.
ಸರ್, ಒಂದ್ ಸೆಕೆಂಡ್. ಫೋನ್ ಯಾರಿಗೆ ಹಚ್ಬೇಕು ಯಾರಿಗಿಲ್ಲ ಅಂತ ನಿಮ್ಗೆ ಗೊತ್ತಾ? ರಾತ್ರಿ 12 1ಕ್ಕೆ ಯಾರು ಕಾಲ್ ಮಾಡ್ರಿ ನಿಮ್ಗ? ಈ ನಂಬರ್ ನಾ ಯಾರಿಗೂ ಕಾಲ್ ಮಾಡಿಲ್ಲ. ನನ್ ತಲಿ ಬಲ್ಲಿ ಇದ್ದಿತ್ ಮೊಬೈಲ್. ನಾವು ರಾತ್ರಿ 9 ಗಂಟೆಗೆ ಮಕ್ಕೊಂಡಿರ್ತೀವಿ. ನಿಮ್ಗೆ ಯಾರು ಕಾಲ್ ಮಾಡಿ ಹೇಳ್ತಾರ?
ಈಕಿ ತಲೆ ಹಡ್ತಾಳಪ್ಪ, ಸೀರಿಯಸ್ ಸೀರಿಯಸ್ ಆಕಿ ಮೊದ್ಲೇ.
ರಾತ್ರಿ 1 ಗಂಟೆಗೆ ಯಾರು ಮಾಡ್ಯಾರ?
ಬಟ್ ಹಿಂಗೆಲ್ಲ ಹಚ್ಚಕ್ ಹೋಗ್ಬೇಡ ನೋಡ್ರಪ್ಪ, ಹೇಳತ್ತೀನಿ ನಾ ಈಗ. ಅಂದ್ರ ನಾವು ಕಂಪ್ಲೇಂಟ್ ಕೊಟ್ಟಿರ್ತೇವ್ ನೋಡ್ರಿ ಮತ್ತ.
ಆಯ್ತಪ್ಪ, ನಿನ್ಗೆ ಯಾರು ಹತ್ರ? ನೀ ಏನ್ ಕೊಡ್ತಿ? ನಾನೇ ಹೋಗಿ ಕೊಡ್ತೀನಿ ನೋಡ್. ಈಗ ಫೋನ್ ರಾಂಗ್ ನಂಬರ್ ಅಂತ ಹೇಳ್ತೀನಿಲ್ಲ.
ಕುಡ್ರಿ ಹೋರ್ ಮತ್ ಕುಡೋರ್ ನೋಡಮ್, ನಿಮ್ ಕೊಡ್ತೀರಿ ನಾವ್ ಕೊಡ್ತೀವಿ ಅಂತ ಹೇಳಿ.
ಆಯ್ತಾಯ್ತು, ರಾಂಗ್ ನಂಬರ್ ಅಂತ ಹೇಳ್ತೀನಿಲ್ಲ ಮತ್ತೆ.
ಬಟ್ ರಾಂಗ್ ನಂಬರ್ ಇಲ್ರಿ ಇದು.
ಮತ್ ರಾಂಗ್ ನಂಬರ್ ಇಲ್ಲ ಅಂದ್ರೆ ನೀ ನನಗ್ ಗೊತ್ತಿಲ್ಲ.
ಹಾ, ಗೊತ್ತಿಲ್ಲೋ, ಅಯ್ಯೋ, ಗೊತ್ತಿಲ್ಲೋ ಅನ್ನೋತನ ಹೋಯ್ತಿರಿ.
ತಪ್ಪು ಮಾಡ್ಬೇಡ ಅಣ್ಣ.
ಗೊತ್ತಿಲ್ದವ್ರ ಜೊತೆ ಹಿಂಗ್ ಮಾತಾಡ್ತೀರ ಅಂದ್ರ ಗೊತ್ತಿದ್ದವ್ರ ಸಂಗಟ ಹೆಂಗ್ ಮಾತಾಡ್ಬೇಕ್ರಿ ನೀವು?
ಗೊತ್ತಿದ್ದ ಸಂಗಟ ಚಂದ ಮಾತಾಡ್ತೀವಿ, ಅದಕ್ಕೆ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತೀವಿ. ಸಾರಿ, ಪ್ಲೀಸ್, ನಮಗ್ ಗೊತ್ತಿಲ್ಲ ನೀವ್ ಯಾರಂತ, ನಂಬರ್ನು ಗೊತ್ತಿಲ್ಲ. ಏ, ಸಿಂಚನ!
ಪರ್ಗೋಳಿ ಕರ್ಸ್ಲತ್ತೀರಿ ಹೊಡ್ಲ್ಯಾಕ?
ಹಾ, ಪರ್ಗೋಳಿ ಕರ್ಸ್ಲಿ ಹೊಡ್ಲಕ್ ನಾ ನಿಮಗ. ನಾನ್ ಟೀಚರ್ ಇದ್ದೀನಿ ಇಲ್ಲಿ, ಮಕ್ಳು ಹೋಮ್ವರ್ಕ್ ಚೆಕ್ ಮಾಡ್ಲತ್ತೀನಿ ಅಂತ.
ಓ, ಲೆಕ್ಚರ್ಸ್ ಇದ್ದೀರಾ ನೀವು? ಲೆಕ್ಚರ್ ಇದ್ದೀರಾ?
ಯಾಕ?
ಯಪ್ಪ. ಲೆಕ್ಚರ್ ಇದ್ದೀರಾ ನೀವು?
ಹೌದ್, ಲೆಕ್ಚರ್ ಇದ್ದೀವಿ. ನೀವ್ ಯಾರೋ ನಮಗ್ ಗೊತ್ತಿರೋರ್ ಇದ್ರಿ, ನಮಗ್ ಆಟ ಆಡಿಸ್ಲತ್ತೀರಿ ನೀವು ಅಂತ. ಆಯ್ತು, ನಾ
ಓ, ಟ್ರೂ ಕಾಲರ್ ಗೀ ಕಲರ್ ಎಲ್ಲ ಚೆಕ್ ಮಾಡಕ್ ಹೋಗ್ಬೇಡ ನೋಡ್ರಿ.
ನಾ ಮಾಡ್ತೀನಿ.
ನಾ ಈಗ ಹೇಳತ್ತೀನಿ ನಿಮಗ್ ನಾ.
ಆಯ್ತ್ ಆಯ್ತ್, ಹೇಳ್ರಿ ಹೇಳ್ರಿ.
ಈಗೇನ್ ಹಿಡ್ದು ಫೋನ್ ಹಚ್ಚಕ್ ಹೋಗ್ಬೇಡ ನೋಡ್ರಪ್ಪ, ಈಗ ಹೇಳತ್ತೀನಿ. ಆಕೆ ಸ್ವಲ್ಪ ಶಾಕ್ ಹೋಗ್ಯಾಳ. ಅಪ್ಪ ಜೌನೆ ಆಸಿ ಸತಿ ನಾನೇ ಇದ್ದ ಮಜಾಕ್ ಮಾಡಿದ ಅಂತ ಹೇಳವಾಗಿ ಫುಲ್ ಶಾಕ್ ಹೋಗ್ಯಾಳ. ಅದ್ರ ಪ್ಲಸ್ ಪಾಯಿಂಟ್ ತಪ್ಪು ಮಾಡಿದ, ಇನ್ನು ರೆಕಾರ್ಡ್ ಮಾಡಿಲ್ಲ, ಹಂಗೆ ಮಾತಾಡಿದ. ಇದು ವಾಯ್ಸ್ ಏನ್ ಬರ್ತಾ ಅದ್ರಾಗೆ. ಒಂದ್ ನಿಮಿಷ ರಿಟರ್ನ್ ಮಾಡ್ತೇವೆ ಅವಳಿಗೆ.
The person you have called is speaking to someone else. You can or call again later.
ನೋಡಮ್ಮ ಹೆಂಗ್ ಮಾತಾಡ್ತಾಳ.
Number you have dialed is currently busy.
ಯಪ್ಪೋ.
Please
ತಲೊಟ್ಟಲ್ರಿ, ಬಿಸಿ ಹಾಕ್ದಳು ಹೆಂಗೋ. ನನ್ನ ಫೋನಲ್ಲಿ ಹಚ್ಬೇಕಾಯ್ತದ ಗಾಯ್ಸ್. ನನ್ನ ಫೋನಲ್ಲಿ ಹಚ್ಬೇಕಾಯ್ತದ. ಈಕೇನ್ ಎತ್ತಾಳೆಲ್ಲ ಗೊತ್ತಿಲ್ಲ. ಎತ್ತದಳ ಅಂದ್ರೆ ಹೇಳರಿ, ಎತ್ತಲಿ.
ಹಲೋ.
ಮಾತಾಡ್ರಿ 2 ನಿಮಿಷ.
ಪೇಷಂಟ್ ಚೆಕ್ ಮಾಡ್ಬೇಡ್ರಿ, ಯಾರಿದ್ರ ಅಂತ ಹೇಳ್ರಿ.
ಹೇಳ ಕಡಿಂದೆ ಫೋನ್ ಮಾಡತ್ತೀವ್ರಿ, ಮೊದಲ ಮಾತಾಡ್ರಿ.
ಆಯ್ತು, ಹೇಳ್ರಿ, ಯಾರಿದ್ರಿ?
ಏನ್ ಸಿಟ್ಟಿ ಹೊಂಟಿರಿ?
ಹ್ಞೂನ್ರಿ ಸರ್, ಮತ್ತ ಪೇಷಂಟ್ಸ್ ಇಲ್ಲ, ಮೊದಲೇ ಹೇಳ್ರಿ.
ಯಾಕ್ರಿ ಆಟನ್ ತಕ್ಲೀಫ್ ಯಾಕ್ ತಗೊಳತ್ತೀರ ಸಣ್ಣ ಜೀವಕ್ಕ?
ಸಣ್ಣ ಜೀವ ಕುಕ್ಕುದ್ ಹೊಡ್ತೈತಿ ಅನ್ನತ್ತದ. ಯಾರಿದ್ರಿ ಅಂತ ಹೇಳ್ರಿ ಫಸ್ಟ್ ಹೇಳ್ರಿ, ಆಮೇಲೆ ಪೇಷಂಟ್ ತಗೋತೀನಿ ನಾ.
ನೀವು ನಡ್ಬರ್ಕ್ ಏನೋ ಒಂದ್ ಹೆಸರು ತಗೊಂಡ್ರಲ್ಲ ರೀ.
ಪವನ್ ಅಂತ.
ಹಾ ರೀ, ನಾವ್ ಅವ್ರೇ ಇದ್ದೇವ್ರಿ.
ಅವ್ರಲ್ರಿ, ನೀವು ಅವ್ರ ಇದ್ರ ಹಿಂಗ್ ಮಾತಾಡಲ್ಲ, ಲೇರ್ಗಿ ಎಲ್ಲಾ ನಡೀತದ ನಮಗಿಬ್ರಿಗೆ.
ನಾನಿದ್ದಾಗೆ.
ಏ, ನಾ ಅಂತದ ನಿನಗ್ ಒದತೀನಿ ಹಿಡ್ದ ಯಾಕ?
ಯಪ್ಪ ಶಿವನೇ, ಹರಿ ರಾಮ ಹರಿ ಕೃಷ್ಣ.
ನಮ್ ಫ್ರೆಂಡಿಗೆ ನಿನ್ ನಂಬರ್ನ ಚೆಕ್ ಮಾಡಕ್ ಹೇಳ್ದನ, ಅವ್ರು ಹೇಳಿದ್ರ ಗೊತ್ತು, ಏನೋ KR ಹೊಂಟದ್ಲೆ ಅಂತ ನಾನು ಕರ್ನಾಟಕ ಬೇದ.
PR ಹೊಂಟದಂತ.
ಮತ್ ನೀ ಹೇಳತ್ತಿರ್ದು, ಮತ್ ಹಂಗೆ ಮಾತಾಡ್ದು, ನನ್ಗ್ ಗೊತ್ತೈತ್ ನೀನೇ ಇದ್ದಂತ, ನಿನ್ ನಂಬರ್ ಹಂಗೆ ನಿನ್ ಹಂಗೆ ಕೇಸ್ ಹೊಂಟದಂತ ಹೇಳತ್ತೀನಿ. ಇಲ್ಲ, ನಂಬರ್ ರಾತ್ರಿ ಮಾಡ್ರಿ ಈ ನಂಬರ್.
ಮತ್ ಕೊನೆಡಲ್ಗ ನೀವು ಒಟ್ ಸೌಂಡ್ ಕೊನೆಯಲ್ಲ, ನಂದು ವಾಯ್ಸ್ ಕೊನೆಡಲ್ಲ.
ನೀ ಬೇರೆನೆ ಮಾತಾಡ್ತಿದ್ದಿ, ನೀ ವಾಯ್ಸ್ ಅನ್ಕೊಂಡಿಲ್ಲ.
ಬೇರೆ ಹೆಂಗ್ ಮಾತಾಡ್ದ? ಕರೆಕ್ಟೇ ಮಾತಾಡದೆ.
ಕರೆಕ್ಟ್. ಈಗ ಹೊಂಟಾವ್ ನೋಡು.
ಇಷ್ಟೇ ಜರ ಯಾವ್ದು ಮಾತಾಡದೆ, ಮತ್ತೇನಿಲ್ಲ.
ಯಾರು ಮಾತಾಡ್ತೀರಿ? ಅವು ಸುಮ್ನೆ ಪೇಷಂಟ್ ಸೌಂಡ್ ನನಗ.
ಎಲ್ಲಿದ್ದಿ?
ರಾತ್ರಿ ಗುಲ್ಬರ್ಗ ಇಲ್ಲಿ ಕಂಬೋಕರ್ ಅಕ್ಕಲ್ ಬಂದಿದ್ದೆ.
ಏನು?
ಮಾತಾಡ್ತಿದ್ದಿಲ್ಲ ಏನು?
ಅಕ್ಕಗೆ ಹೇಳ ಮಾಡಿದ್ರ ಪ್ರ್ಯಾಂಕ್ ಆಯ್ತದ.
ಮಾಡ್ಬೇಕು. ನಿನ್ ದನಕಾಯಿ ಹೋಗ ಕಂಪನಿ.
ನೋಡ್ ಗಾಯ್ಸ್, ಗಾಯ್ಸ್ ನೋಡ್ರಿ, ಹೇಳ ಮಾಡ್ಬೇಕಂತ ಹೇಳ ಮಾಡಿದ್ರ ಪ್ರ್ಯಾಂಕ್ ಆಯ್ತದ.
ಯಾವ ಮಾಡ್ಯವ ಕುಂದ್ರು.
ನೋಡ್ರಿ ಗಾಯ್ಸ್, ಫುಲ್ ಪ್ರ್ಯಾಂಕ್ ಆಗೋದು. ನಾ ಪ್ರ್ಯಾಂಕ್ ಸಕ್ಸಸ್ಫುಲ್ ಆಯ್ತದ ಇಲ್ಲ ಅಂತಂದ, ಬಟ್ ಪ್ರ್ಯಾಂಕ್ ಆಯ್ತು. ಈಗ ರೆಕಾರ್ಡ್ ಹೆಂಗ್ ಮಾಡ್ಬೇಕು, ಇದ್ರಾಗ ವಾಯ್ಸ್ ಬಂದಿಂದ ಕೇಳ್ಬೇಕು. ಸೊ ನೋಡಮ್ ಫೋನ್ನಾಗಿಂದ ವಾಯ್ಸ್ ಹೆಂಗ್ ಕ್ಲಿಯರ್ ಬರ್ತಲ್ಲ ನೋಡಂತಿ ನೋಡ್ರಿ. ಸೊ ಇಷ್ಟ ಆದ್ರ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ. ಸೊ ಹಿಂಗೆ ನೆಕ್ಸ್ಟ್ ಪ್ರ್ಯಾಂಕ್ನಾಗ ಸಿಗಾರಂತ. ನಿಮ್ಗೆ ಯಾರ ದೋಸ್ತನ ಮೇಲೆ ಯಾರ್ದು ಫ್ಯಾಮಿಲಿ ಮ್ಯಾಟರ್ ಯಾರೇ ಇರ್ಲಿ, ಟೋಟಲಿ ನಿಮಗೆ ಯಾರ ಮೇಲಾರ ಪ್ರ್ಯಾಂಕ್ ಮಾಡ್ಬೇಕಂತ ಅನಿಸ್ತಂದ್ರ ಕಮೆಂಟ್ ಮಾಡ್ರಿ. ಪ್ರ್ಯಾಂಕ್ ಮಾಡ ಟ್ರೈ ಮಾಡಕಮ್ಮಿ. ಇದು ನಂದು ಫಸ್ಟ್ ಪ್ರ್ಯಾಂಕ್ ಅದ ನೋಡ್ರಿ. ಯೂಟ್ಯೂಬ್ದಾಗ ಬರ್ತ Pawan Kannadiga ಸರ್ಚ್ ಮಾಡಿ ನೋಡ್ರಿ ಎಲ್ಲರೂ. ಸಿಗಮ, ಜೈ ಶ್ರೀರಾಮ್.